ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಈಚೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಈಗ ಹೊಸ್ಲು ಪೂಜೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಹಾಗೆ ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ, ಆಗಲೇ ಹೊಸ ವರ್ಷದಿಂದನೂ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ. ವೀಡಿಯೋಸ್ ಮಾಡ್ಕೊಂಡಿದ್ರೆ ಆದರೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕೋ ಹೊಸ ವರ್ಷದಿಂದ ನನ್ನ ಟೈಮ್ ಸರಿ ಇಲ್ಲ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದೆ. ಆದರೆ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಇನ್ಮೇಲೆ ಕಂಟಿನ್ಯೂ ಮಾಡೋಣ ಅಂತೇಳಿ ಬೆಳಗ್ಗೆನೇ ಎದ್ದು ಬೇಗ ಬೇಗ ಖುಷಿ ಖುಷಿಯಾಗಿ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಆದರೆ ಮಧ್ಯಾಹ್ನ ಮೇಲೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನೋಡಿ ಮುಂದೆ ಗೊತ್ತಾಗುತ್ತೆ. ಹಾಗೆ ಇವತ್ತು ಬೆಳಗ್ಗೆನೇ ಆರು ಗಂಟೆ ಅಷ್ಟರಲ್ಲಿ, ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಬೇಗ ನಾನು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆಗೆ ಪೂಜೆ ಮಾಡಬೇಕು ಅಂತ ಬೇಗ ಬೇಗ ಮಾಡ್ತೀನಿ. ಆದ್ರೂ ಪೂಜೆ ಅಂದಮೇಲೆ ಲೇಟ್ ಆಗೇ ಆಗುತ್ತೆ. ಆದ್ರೂ ಆರು ಆರೂವರೆ ಅಷ್ಟರಲ್ಲಿ ಪೂಜೆ ಮಾಡಿಕೊಂಡೆ, ಸಿಂಪಲಾಗಿ ಮಾಡಿಕೊಂಡೆ. ನಮ್ಮ ಮನೆಗೆ ಹಸು ಕರು ಇದ್ದಿದ್ದರೆ ಗ್ರ್ಯಾಂಡಾಗಿ ಮಾಡ್ಬೋದಾಯಿತು. ಹಳೆ ಮನೇಲಿದ್ದಾಗ ಹಸು ಎಲ್ಲ ಇತ್ತು, ಅದಕ್ಕೆ ಮೈ ತೊಳೆದು ಅಲಂಕಾರ ಮಾಡಿ ಪೂಜೆ ಮಾಡ್ಕೊಂಡಿವಿ. ಆದರೆ ಹೊಸ ಮನೆಗೆ ಬಂದಾಗಿಂದ ಹಸು ಎಲ್ಲ ಏನು ಮಾಮೂಲಿ ಪೂಜೆ ಮಾಡ್ಕೋತೀನಿ ಅಷ್ಟೇ. ಈಗ ಒಂದು ಪೂಜೆ ಎಲ್ಲ ಮುಗಿಸಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಈಗ ರಂಗೋಲಿ ತೋರ್ಸೋಕ್ಕೆ ಅಂತ ಬಂದೆ. ಇದು ದೊಡ್ಡ ಗೇಟ್ ಹತ್ರ ಬಿಟ್ಟಿದ್ದು, ನಾನೇನು ಕಲರೆಲ್ಲ ಹಾಕಿ ಏನು ರಂಗೋಲಿ ಬಿಟ್ಟಿಲ್ಲ, ಈ ಥರ ಬಿಟ್ಕೊಂಡಿದ್ದೆ. ಹಾಗೆ ಇದು ನಾನು ಬಿಟ್ಟಿದ್ದು, ಇನ್ನೊಂದು ಮಧ್ಯದ ತೋರಿಸೋದಿಲ್ಲ, ಅದು ನನ್ನ ಮಗಳು ಬಿಟ್ಟಿದ್ದು. ನಾವು ಎಷ್ಟೇ ಟೆನ್ಷನ್ ಇದ್ರೂ ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನನಗೆ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ. ಕಾಫಿಗೆ ಇಟ್ಟಿದ್ದೀನಿ, ಆಗಲೇ ಇಲ್ಲಿ ಪಲಾವ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಾಫಿ ಮಾಡ್ಕೊಂಡು ಕುಡಿದು ಈಗ ಹಾಗೆ ಪಲಾವ್ಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಪೊಂಗಲ್ಗೂ ಅಷ್ಟೇ ಒಂದು ಅರ್ಧ ಲೋಟ ಅಕ್ಕಿ, ಅರ್ಧ ಲೋಟ ಹೆಸರುಬೇಳೆನ ಚೆನ್ನಾಗಿ ತೊಳೆದು ಒಂದೆರಡು ಲೋಟ ನೀರು ಹಾಕಿ ಬೇಯಿಸೋಕೆ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಹೊತ್ತು ಕಾಫಿ ಕುಡ್ದು ರೆಸ್ಟ್ ಮಾಡಿ ಆಮೇಲೆ ಪೊಂಗಲ್ ಮಾಡೋದಕ್ಕೆ ಅಂತೇಳಿ ಬಂದೆ. ಈಗ ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಕಾಯಿ, ಗಸಗಸೆ, ಏಲಕ್ಕಿ, ಹಾಗೆ ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರಗಿಸಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಕಸ ಎಲ್ಲ ಇರುತ್ತೆ ಅಂತೇಳಿ. ಹಾಗೆ ಬೇಯಿಸ್ಕೊಂಡಿರೋ ಅನ್ನ. ಈಗ ಒಂದು ಚಿಕ್ಕ ಜಾರಿಗೆ ಕಾಯಿ, ಒಂದೆರಡು ಸ್ಪೂನ್ ಗಸಗಸೆ, ಹಾಗೆ ಒಂದು ಮೂರು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಅನ್ನ ಮತ್ತು ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು, ಹಾಗೆ ಸ್ವೀಟು ಬೆಲ್ಲನ ಕರಗಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಸ್ವೀಟ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾಯಿ ಗಸಗಸೆ ಎಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅಂದರೆ ಸ್ವೀಟು ಮತ್ತು ಆ ತೆಳ್ಳಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಅಂದರೆ ಸ್ವಲ್ಪ ಜಾಸ್ತಿ ಗಟ್ಟಿ ಮಾಡಿಕೊಂಡ್ರು ಮಧ್ಯಾಹ್ನ ಮೇಲೆ ತಿನ್ನೋದಕ್ಕಾಗಲ್ಲ ಅಂತೇಳಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತೇಳಿ ಎಲ್ಲ ಮಿಕ್ಸ್ ಮಾಡಿ ಈಗ ದ್ರಾಕ್ಷಿ ಗೋಡಂಬಿನ ಕರ್ಕೊಳೋದಕ್ಕೆ ಅಂತೇಳಿ ಒಂದು ಒಗ್ಗರಣೆದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ, ಆ ತುಪ್ಪ ಕಾದಾದಮೇಲೆ ಫಸ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಸ್ವಲ್ಪ ಬ್ರೌನಿಶ್ ಬರೋ ಟೈಮಿಗೆ ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಈಗ ಪೊಂಗಲ್ಗೆ ಹಾಕ್ಕೊಳೋದಷ್ಟೇ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಹಾಲು, ಒಂದು ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಇಷ್ಟು ಹಾಕ್ಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿರೋ ಪೊಂಗಲ್ ರೆಡಿ. ಹಾಗೆ ಪಲಾವ್ ಮಾಡ್ಕೊಂಡಿದ್ದೆ. ನಾವು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂದ್ಕೊಂಡು ಮಾಡಿದಾಗ ನಿಜ ಹೇಳ್ತೀನಿ ಅಷ್ಟು ಟೇಸ್ಟು ಇರೋಲ್ಲ, ಅಷ್ಟು ನೀಟಾಗೂ ಕಾಣಲ್ಲ. ಈಗ ನಾನು ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಡು ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಸಕ್ಕತ್ತಾಗಿತ್ತು. ಈ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ, ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಗೆ ಬೆಳಗ್ಗೆ ಟಿಫನ್ಗೆ ಪಲಾವು, ಪೊಂಗಲ್ಲು, ಹಾಗೆ ಮೊಸರು ಬಜ್ಜಿ.
ಹಾಯ್ ಗಾಯ್ಸ್, ಈಗ ಟಿಫನ್ ಮಾಡಿದಾಯಿತು. ಪಲಾವ್ ಮಾಡಿದ್ದೆ, ಚೆನ್ನಾಗಿತ್ತು ಪಲಾವು. ಹಾಗೆ ಪೊಂಗಲ್ ಮಾಡಿದ್ದೆ, ಪೊಂಗಲ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾ ಯಾವ ರೀತಿ ಮಾಡಿದ್ದೀನಿ ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಈಗ ಅಡುಗೆ ಮಾಡಬೇಕು, ಇದ್ಕಿದ ಬೇಳೆ ಸಾಂಬಾರು ಮಾಡಬೇಕು. ಆ ರೆಸಿಪಿನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ? ಇದ್ಕಿದ ಬೇಳೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಳೆ ಗೈಸ್, ಅಷ್ಟೇ. ಈಗ ಈರುಳ್ಳಿ, ಈಗ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಅಂದರೆ ಅವರೆಕಾಳು ಇದ್ಕಿದ ಬೇಳೆ ಸಾಂಬಾರು. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಪುಡಿ ಬೇಕಾದ್ರೂ ಹಾಕೋಬೋದು. ಇಲ್ಲಿ ಒಂದು ಎರಡರಿಂದ ಮೂರು ಸಣ್ಣ ಸಣ್ಣದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಅರ್ಧ ಚಿಕ್ಕದು ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಒಂದೇ ಒಂದು ಕಡ್ಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ಒಂದು ಸ್ಪೂನು ಕಡಲೆ, ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿ ಗಸಗಸೆ, ಹಾಗೆ ಒಂದು ನಾಲ್ಕು ಲವಂಗ, ಒಂದು ಇಂಚು ಚಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು, ಧನಿಯಾ ಪುಡಿ ಒಂದು ಮೂರು ಸ್ಪೂನ್ ಐತೆ, ಹಾಗೆ ತೆಂಗಿನಕಾಯಿ, ಹಾಗೆ ಬೇಳೆ, ಇದ್ಕಿದ ಬೇಳೆ. ಬನ್ನಿ ಈಗ ಇದನ್ನೆಲ್ಲ ಕರ್ಕೊಂಡು ಆಮೇಲೆ ರುಬ್ಕೊಳೋದು.
ಬಿಸಿ ಎಲ್ಲ ತಣ್ಣಗಾದ್ಮೇಲೆ ರುಬ್ಕೊಳೋದು. ಇದ್ರ ಜೊತೆಗೆ ಇನ್ನೊಂದು ಆ್ಯಡ್ ಮಾಡ್ತೀನಿ, ಅದೇನು ಅಂತ ತೋರಿಸ್ತೀನಿ ನೋಡಿ ಗೈಸ್. ಮತ್ತೆ ಕಪ್ತದ್ದಾರೆ.
ಈಗ ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಅಂತೇಳಿ ಒಂದು ಪಾತ್ರೆ ಇಟ್ಕೊಂಡು ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಈಗ ನಾನು ಹಿತ್ಕಿದ ಬೇಳೆ ಹಾಕ್ಕೊಂಡಿದ್ದೀನಿ. ಹಿತ್ಕಿದ ಬೇಳೆ ತೊಳೆಯೋದಕ್ಕೆ ಅಂತೇಳಿ ರಾಗಿ ಹಿಟ್ಟು ಹಾಕಿ ತೊಳಿತಿದ್ರು. ಈಗೂ ಅಷ್ಟೇ ನಾನು ರಾಗಿ ಹಸಿಟ್ಟು ಹಾಕಿ ಒಂದು ಮೂರಿಂದ ನಾಲ್ಕು ಸಲ ನೀಟಾಗಿ ತೊಳೆದು ಈಗ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಮಸಾಲೆ ಎಲ್ಲ ರುಬ್ಕೊಬರೋದಕ್ಕೆ ಅಂತೇಳಿ ಆ ಒಂದು ಜಾರಿಗೆ ಹಾಕ್ಕೊಂಡು ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಎಲ್ಲರೂ ಹಾಕ್ತಾರೋ ಹೆಂಗೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮನೇಲಿ ನಮ್ಮವ್ವ ಅಂದರೆ ನಮ್ಮ ಅತ್ತೆ ಮಾಡೋರು ಜೀರಿಗೆ ಹಾಕಿ ಸಾಂಬಾರು ತುಂಬ ಟೇಸ್ಟ್ ಇರುತ್ತೆ ಜೀರಿಗೆ ಹಾಕೋದ್ರಿಂದ. ಹಾಗೆ ನಾನು ಇವತ್ತು ಜೀರಿಗೆ ಹಾಕಿ ಸಾಂಬಾರು ಮಾಡಿಕೊಂಡೆ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಸಾಂಬಾರು ಬಂದಿತ್ತು. ಅಷ್ಟರಲ್ಲಿ ನಮ್ಮನೆಗೆ ನನ್ನ ಮಗಳು ಫ್ರೆಂಡ್ಸು ಇದೇ ಊರವರು ಎಳ್ಬಿರೋದಕ್ಕೆ ಅಂತೇಳಿ ಬಂದಿದ್ದರು. ಅವರಿಗೂ ಅರ್ಶಿನ ಕುಂಕುಮ ಕೊಟ್ಟು ನನ್ನ ಮಗಳನ್ನ ಅವ್ರ ಜೊತೆ ಎಳ್ಬಿರೋದಕ್ಕೆ ಅಂತೇಳಿ ಊರೊಳಗಡೆ ಫ್ರೆಂಡ್ಸ್ ಮನೆಗೆ ಹೋದರು. ಅಷ್ಟೊಂದು ನಾನೀಗ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಆ ಮಸಾಲೆ ಎಲ್ಲ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಂಕ್ರಾಂತಿ ಹಬ್ಬ ಅಂದ್ರೇ ಎಳ್ಳು, ಬೆಲ್ಲ, ಕಡಲೆಕಾಯಿ, ಗೆಣಸು, ಕಬ್ಬು, ಹಾಗೆ ಇದ್ಕಿದ ಬೇಳೆ ಸ್ಪೆಷಲ್ಲು ಸಾಂಬಾರು. ಅದಕ್ಕೋಸ್ಕರ ನಮ್ಮನೇಲಿ ಇವತ್ತು ಹಿತ್ಕಿದ ಬೇಳೆ ಸಾಂಬಾರು ಮಧ್ಯಾಹ್ನಕ್ಕೆ ರೆಡಿ ಮಾಡಿಕೊಂಡೆ. ಈಗ ಸಾಂಬಾರೆಲ್ಲ ಮಾಡಿ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಈ ಥರ ಬಂದಿತ್ತು. ಸ್ವಲ್ಪ ತಿಕ್ಕಾಗಿ ಅಂದರೆ ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ, ಪೂರಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನಲ್ಲಿ. ನಾನು ಮುದ್ದೆಗೆ ಅಂಥೇಳಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ.
ಹಾಗೆ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಪಾತ್ರೆ ಅಷ್ಟಿತ್ತು, ತೊಳೆದಿದ್ದಾಯಿತು. ಆಯಿತು ಗೈಸ್, ಟೈಮು ಆಗಲೇ ನೋಡಿ ಇದು ಹತ್ತು ನಿಮಿಷ ಫಸ್ಟು, ಹನ್ನೊಂದು ಮುಕ್ಕಾಲಾಯಿತು. ಇನ್ನೂ ಕೆಲಸ ಮುಗ್ದಿಲ್ಲ ನಮ್ಮದು. ಈಗ ಸಾಂಬಾರಾಯಿತು, ಇನ್ನು ಅನ್ನ ಮುದ್ದೆ ಮಾಡ್ಕೋಬೇಕು ಮಧ್ಯಾಹ್ನ ಮೇಲೆ ಒಂದು ಗಂಟೆ ಮೇಲೆ. ಈಗ ನೋಡೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಇನ್ನೆಲ್ಲಿಗೆ ಹೋಗೋಣ?
ಎಳ್ಳು ಬೆಲ್ಲ ಕಬ್ಬು ಗೆಣಸು ಕಡಲೆಕಾಯಿನ ತಿಂದು ಮನೆ ಕಡೋಣ
ಹೇಳು ರೀ.
ಅಷ್ಟೇ.
ಹೊರಡ್ಬೇಕು ಇವಾಗ. ಎಲ್ಲಿಗೆ ಅಂದರೆ ಅಮ್ಮನ ಮನೆಗೆ. ಜಾಸ್ತಿ ದಿನ ಆಯಿತು ಹೋಗಿ, ಅದಕ್ಕೋಸ್ಕರ ಇವತ್ತು ಹೋಗಿ ಹಾಗೆ ಹೋಗಿ ಬಂದ್ಬಿಡೋಣ ಒಂದು ಮೂರು ಗಂಟೆ ಅಷ್ಟರಲ್ಲಿ ಅಂತೇಳಿ ಹೊರಟಿದ್ದೀವಿ. ಹಾಗೇ ಒಂದು ಸರ್ಪ್ರೈಸ್ ಇದೆ ನಮ್ಮಮ್ಮಂಗೆ, ತೋರಿಸ್ತೀನಿ ನೆಕ್ಸ್ಟು ಏನು ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಗೈಸ್. ಬನ್ನಿ, ನಮ್ಮ ಮನೆಯವ್ರು ನೋಡಿ ಇಲ್ಲಿದ್ದಾರೆ.
ಯಾವ ಬಟ್ಟೆ ಹಾಕೊಳ್ಳಿ?
ಮಕ್ಕಳು ಎಳ್ಬಿರಕ್ಕೆ ಹೋಗೋರು ಇನ್ನೂ ಬಂದಿಲ್ಲ, ಬಂದಮೇಲೆ ಅವ್ರನ್ನ ಹಂಗೆ ಕರ್ಕೊಂಡು ಹೋಗಿ.
ನೋಡಿ ಅಂತ ಎಲ್ಲ ನನಗೆ ಆಗ್ತೈತೆ.
ನೀನು ತಿನ್ನು.
ನಾನಾ
ಆಯಿ ಮಾಡಪ್ಪ, ನಮಸ್ತೆ ಮಾಡು.
ಅಂಗಡಿ ಅಂಗಡಿ ನೀವಮ್ಮ ನೋಡಿ ಆಶ್ಚರ್ಯ ಪಡ್ಬೇಕು, ನನ್ನ ಮಗ ಹಿಂಗವನೆ ಅಂತ.
ಗೈಸ್, ನಮ್ಮ ಮಮ್ಮಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ. ಮಾತಾಡಮ್ಮ, ಮಾತಾಡು.
ಹಲೋ ಗೈಸ್, ಫೋನ್ ನೋಡಿ ಹೊಡೆದೈತಲ್ಲ, ತೋರ್ಸು.
ಸೈಡ್ ಬಾ. ಫೋನ್ ಹೊಡೆದೋಗೈತೆ ಗೈಸ್. ಮಾತಾಡಮ್ಮ. ಫೋನ್ ಡಮಾರ್. ಅದಕ್ಕೆ ಪಪ್ಪನ ಫೋನಲ್ಲಿ ವಿಡಿಯೋ ಮಾಡ್ತಾ ಇರೋದು, ಆನೇ ಆಗ್ತಾ ಇಲ್ಲ.
ಇದೇ ಗೈಸ್ ಆಗಿದ್ದು. ಬೆಳಗ್ಗೆಯಿಂದ ಎಷ್ಟು ಖುಷಿಯಾಗಿ ಇವತ್ತಿಂದ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಧ್ಯಾಹ್ನವರೆಗೂ ಚೆನ್ನಾಗಿದೆ. ಅಮ್ಮನ ಮನೆಗೆ ಹೊರಡಿ ಈಚೆಗೆ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಫೋಟೋ ಏನೋ ಹಿಡ್ಕೋತಾಯಿದ್ರು. ನಮ್ಮ ಯಜಮಾನ್ರು, ನನ್ನ ಮಗ ಮೂವರು ಸೇರಿಕೊಂಡು ಫೋನ್ನ ಕೆಳಗಡೆ ಎತ್ತಾಕಿದ್ರು. ಅದು ಡಿಸ್ಪ್ಲೇ ಹೋಯಿತು. ಒಂದು ಐದು ಹತ್ತು ನಿಮಿಷ ಚೆನ್ನಾಗೇ ಇತ್ತು ಫೋನು, ಕಾರಲ್ಲಿ ವಿಡಿಯೋ ಮಾಡೋವರೆಗೂ. ಆಮೇಲೆ ಆನ್ ಆಫ್ ಆಗಿದ್ದು ಆನೇ ಆಗಲಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇನ್ನು ಕಂಟಿನ್ಯೂ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದಳು, ಇಲ್ಲಿಗೆ ಮುಗೀತು ಅಂದ್ಕೊಂಡು ಸಖತ್ತು ಬೇಜಾರು ಮಾಡಿಕೊಂಡು ಸಿಕ್ಕಾಪಟ್ಟೆ ಅತ್ತಿದ್ದೀನಿ. ಹಾಗೆ ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಕೊಟ್ಟಿದ್ದು ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಹೋಗಿ ಒನ್ ಒನ್ ಅವರ್ ಏನೋ ಇದ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ. ಈಗ ಸಂಜೆ ಮೇಲೆ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬನ ಈ ಥರ ಪೂಜೆ ಎಲ್ಲ ಮಾಡಿ ಸ್ಕೂಲ್ನೆಲ್ಲ ಕಿಚಾಯಿಸ್ತಾರೆ. ಅದನ್ನು ನಮ್ಮನೆಯವರು ಅವ್ರ ಫೋನಿಂದ ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಅದನ್ನು ಇದ್ರೊಳಗಡೆನೇ ಆ್ಯಡ್ ಮಾಡಿದ್ದೀನಿ. ನಮ್ಮೂರ ಹಬ್ಬ ಈ ಥರ ಇತ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.